Colonelge yaaru Bareuvude illa. ಲೇಖಕರು ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೆಜ್. ಕನ್ನಡಕ್ಕೆ ಶ್ರೀನಿವಾಸ ವೈದ್ಯ. ಪ್ರಸ್ತಾವನೆ ಒಂದು. ಶ್ರೀನಿವಾಸ ವೈದ್ಯ ಅವರ ಈ ಅನುವಾದದ ಮೂಲಕ ಮಾರ್ಕ್ವೆಜ್ನ ಕೃತಿಯನ್ನು ಕನ್ನಡದಲ್ಲಿ ಓದುವಂತಾಯಿತು. ಈ ಪ್ರಸ್ತಾವನೆಯ ಉದ್ದೇಶಕ್ಕೆ ಜೆ ಎನ್ ಬರ್ನ್ಸ್ಟೀನ್ ಮಾಡಿರುವ ಸ್ಪ್ಯಾನಿಷ್ ಕೃತಿಯ ಇಂಗ್ಲಿಷ್ ಅನುವಾದವನ್ನು ನೋಡಿ ಮಾರ್ಕ್ವೆಜ್ನನ್ನು ಹಲವು ದಿನಗಳ ಕಾಲ ಮನಸ್ಸಿನಲ್ಲಿ ತುಂಬಿಕೊಳ್ಳುವಂತಾಯಿತು. ಕಲಾತ್ಮಕತೆ, ರಾಜಕೀಯ ನಿಲುವು, ಸಮಾಜ, ಸಾಹಿತ್ಯ, ಅನುವಾದ ಎಂಬ ದೊಡ್ಡ ವಿಷಯಗಳ ಬಗ್ಗೆಯೂ ವಿಚಾರ ನಡೆಸುವಂತಾಯಿತು. ಮೊದಲಿಗೆ ಅನುವಾದದ ಬಗ್ಗೆ ಎರಡು ಮಾತು. ಶ್ರೀನಿವಾಸ ವೈದ್ಯರು ಇದು ನನ್ನ ಮೊದಲ ಅನುವಾದ ಎಂದಿದ್ದಾರೆ. ಅವರು ನಿರ್ವಹಿಸಿರುವ ಕಾರ್ಯ ಇನ್ನಷ್ಟು ಅನುವಾದಗಳನ್ನು ಅವರು ಮಾಡಲಿ ಎಂಬ ಅಪೇಕ್ಷೆ ಹುಟ್ಟಿಸುವಂತೆ ಇದೆ. ನಾನು ತುಂಬಾ ಮೆಚ್ಚಿದ ಕೃತಿ. ಕನ್ನಡ ಓದುಗರಿಗೆ ತಲುಪಿಸಬೇಕೆನ್ನುವ ಹುಮ್ಮಸ್ಸಿಗೆ ಬಿದ್ದು ಇದನ್ನು ಅನುವಾದಿಸುವ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ್ದೇನೆ ಎಂದಿದ್ದಾರೆ. ಅಲ್ಲದೆ ಕನ್ನಡಿಗರ ಸರಳ ಓದಿಗೆ ಅನುಕೂಲವಾಗುವಂತೆ ಅಲ್ಲಲ್ಲಿ ಸ್ವಲ್ಪ ಸ್ವಾತಂತ್ರ್ಯ ವಹಿಸಿದ್ದೇನೆ, ಹಾಗಿದ್ದು ಮೂಲಕ್ಕೆ ಅಪಚಾರವಾಗದಂತೆ ಎಚ್ಚರವಹಿಸಿದ್ದೇನೆ ಎಂದಿದ್ದಾರೆ. ಇದುವರೆಗೆ ಕನ್ನಡದಲ್ಲಿ ಬಂದಿರುವ ಮಾರ್ಕ್ವೆಜ್ ಅನುವಾದಗಳೊಡನೆ ಇಟ್ಟು ನೋಡಿದಾಗ ವೈದ್ಯರ ಈ ಪ್ರಯತ್ನ ಅತ್ಯಂತ ವಾಚಕ ಸ್ನೇಹಿಯಾಗಿದೆ ಅನ್ನಿಸುತ್ತದೆ. ಹಾಗೆ ಸರಳ ಓದನ್ನು ಗಮನದಲ್ಲಿ ಇಟ್ಟುಕೊಂಡಿರುವುದರಿಂದಲೇ ಮಾರ್ಕ್ವೆಜ್ ಅವನ ಬರವಣಿಗೆ, ಕಥೆ ನಡೆದ ಕಾಲದ ಸಾಮಾಜಿಕ ರಾಜಕೀಯ ಸನ್ನಿವೇಶ ಇತ್ಯಾದಿಗಳ ಬಗ್ಗೆ ವಿವರವಾಗಿ ಹೇಳುವುದು ಅಗತ್ಯವೆಂದು ವೈದ್ಯರಿಗೆ ಅನ್ನಿಸಿಲ್ಲ. ಕಥೆಯನ್ನು ಮಾತ್ರ ಬಯಸುವ ಓದುಗರಿಗೆ ಅಂಥ ವಿವರಗಳು ಅಗತ್ಯವಿರಲಾರವು. ಯಾಕೆಂದರೆ ಈ ಕೃತಿ ತನ್ನಷ್ಟಕ್ಕೆ ಸ್ವಯಂಪೂರ್ಣ ಅನ್ನುವಂತಿದೆ. ಆದರೂ ಕೆಲವಾದರೂ ಓದುಗರು ಮಾರ್ಕ್ವೆಜ್ನ ಕೃತಿಯನ್ನು ಕಥೆಯಾಚೆಗಿನ ಚೌಕಟ್ಟಿನಲ್ಲಿಟ್ಟು ನೋಡಲು ಬಯಸಿದರೆ ಅಂಥವರಿಗೆ ಅನುಕೂಲವಾಗಲೆಂದು ಮುಂದಿನ ಕೆಲವು ಮಾತುಗಳನ್ನು ಬರೆದಿದ್ದೇನೆ. ಎರಡು. ಮಾರ್ಚ್ ಆರು ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಜನಿಸಿದ ಕೊಲಂಬಿಯಾದ ಕಾದಂಬರಿಕಾರ, ಕತೆಗಾರ, ಚಿತ್ರಕಥೆ ರಚನಾಕಾರ, ಪತ್ರಕರ್ತ, ಇಡೀ ಲ್ಯಾಟಿನ್ ಅಮೆರಿಕಾದಲ್ಲಿ ಗಾಬೋ ಎಂದೇ ಪರಿಚಿತನಾಗಿರುವ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೆಜ್ ಇಪ್ಪತ್ತನೆಯ ಶತಮಾನದ ಮಹಾನ್ ಲೇಖಕರಲ್ಲಿ ಒಬ್ಬ. ಅವನ ಕೃತಿಗಳನ್ನು ಭಾಷೆ, ರಚನೆಯ ಕಲಾತ್ಮಕತೆಗಳಲ್ಲದೆ ತಾತ್ವಿಕ, ರಾಜಕೀಯ, ಚಾರಿತ್ರಿಕ, ಸಾಂಸ್ಕೃತಿಕ ದೃಷ್ಟಿಗಳಿಂದಲೂ ಚರ್ಚಿಸಿ ದೊಡ್ಡ ಪ್ರಮಾಣದಲ್ಲೇ ವ್ಯಾಖ್ಯಾನಗಳು ಮೂಡಿವೆ. ಚೆನ್ನಾಗಿ ಬರೆಯುವುದಷ್ಟೇ ಕ್ರಾಂತಿಕಾರಿ ಲೇಖಕನ ಕರ್ತವ್ಯ. ಆದರ್ಶ ಕಾದಂಬರಿಯು ತನ್ನ ಸಾಮಾಜಿಕ ರಾಜಕೀಯ ತಿರುಳಿನ ಕಾರಣದಿಂದ ಓದುಗರನ್ನು ವಿಚಲಿತಗೊಳಿಸಿದರೂ ಲೇಖಕ ವಾಸ್ತವವನ್ನು ಸೀಳಿ ನೋಡುತ್ತಾ ಮತ್ತೊಂದು ಪಕ್ಷದ ಸತ್ಯವನ್ನು ಬಯಲುಗೊಳಿಸಬೇಕು ಎಂದು ಮಾರ್ಕ್ವೆಜ್ ಒಂದೆಡೆಯಲ್ಲಿ ಹೇಳಿದ್ದಾನೆ.
ಅವನ ಕೃತಿಗಳಲ್ಲಿ ಕಲಾತ್ಮಕತೆ, ರಾಜಕೀಯ, ಸಾಮಾಜಿಕ ಎಂದು ಬೇರೆ ಬೇರೆ ಆಯಾಮಗಳನ್ನು ಪ್ರತ್ಯೇಕಗೊಳಿಸಲು ಸಾಧ್ಯವಿಲ್ಲದಂಥ ಅಖಂಡ ಜೀವಂತಿಕೆ ಎದ್ದು ಕಾಣುತ್ತದೆ. ಬರೆಯುವ ಮೊದಲೇ ಶೈಲಿ ಇಂಥದಿರಬೇಕು ಎಂದು ನಿರ್ಣಯಿಸಿಕೊಳ್ಳುವುದಿಲ್ಲ. ಪ್ರತಿ ಪುಸ್ತಕದಲ್ಲೂ ಬರವಣಿಗೆಯ ಬೇರೆ ಬೇರೆ ದಾರಿಗಳಲ್ಲಿ ಸಾಗುವ ಯತ್ನ ಮಾಡುತ್ತೇನೆ. ಥೀಮ್ಗೆ ಸೂಕ್ತವಾದ ಉತ್ತಮವಾದ ಶೈಲಿ ಯಾವುದನ್ನ ಅನ್ನುವುದನ್ನು ಕಂಡುಕೊಳ್ಳಬೇಕು. ವಿಷಯ, ಕಾಲದ ಮೂಡ್ ಇವು ಶೈಲಿಯನ್ನು ನಿರ್ಧರಿಸುತ್ತವೆ ಅನ್ನುವುದು ಅವನದೇ ಮಾತು. ಮಾರ್ಕ್ವೆಜ್ ಕಥನದ ಮೇಲೆ ವಿಲಿಯಂ ಫಾಕ್ನರ್ ಮತ್ತು ಲೂಯಿ ಬೋರೆಸ್ ಪ್ರಭಾವ ದಟ್ಟವಾಗಿದೆ. ಅವರಿಲ್ಲದೆ ಮಾರ್ಕ್ವೆಜ್ ಇಲ್ಲ ಅನ್ನುತ್ತಾರೆ. ಜೊತೆಗೆ ಅಸ್ತಿತ್ವವಾದದ ತತ್ವಗಳ ಪ್ರಭಾವವೂ ದಟ್ಟವಾಗಿದೆ. ಅದರಲ್ಲೂ ಈ ಕಾದಂಬರಿಯನ್ನು ಬರೆಯುವಾಗ ಅವನು ಫ್ರಾನ್ಸ್ನಲ್ಲಿದ್ದ, ಅಸ್ತಿತ್ವವಾದದ ಬಗ್ಗೆ ಓದುತ್ತಿದ್ದ ಅನ್ನುವುದನ್ನು ಪತ್ತೆ ಮಾಡಿದ್ದಾರೆ. ಆದರೆ ಗಮನಿಸಬೇಕಾದ ಮಾತೆಂದರೆ, ಪತ್ರಕರ್ತನಾಗಿದ್ದು ಕಾದಂಬರಿಕಾರನಾದ ಮಾರ್ಕ್ವೆಜ್ನ ಬರವಣಿಗೆಯಲ್ಲಿ ಪತ್ರಕರ್ತ ಶೈಲಿ ಉನ್ನತ ಮಟ್ಟಕ್ಕೆ ಏರಿರುವುದು ಗಮನಕ್ಕೆ ಬರುತ್ತದೆ. ಅವನು ಕಥೆಯ ನಿರೂಪಣೆಯಲ್ಲಿ ಪತ್ರಕರ್ತನಂತೆಯೇ ವಾಸ್ತವ ವಿವರಗಳ ಬಗ್ಗೆ ಗಮನ ನೀಡುವುದು ಕಾಣುತ್ತದೆ. ನಿರೂಪಣೆಯ ಮಧ್ಯೆ ಅಲ್ಪ ಪ್ರಮಾಣದಲ್ಲಿ ಚುರುಕಾದ ಸಂಭಾಷಣೆಯನ್ನು ಕೂರಿಸುವುದು, ಅತಿ ಕನಿಷ್ಠ ಪ್ರಮಾಣದ ಭಾವುಕತೆಯನ್ನು ತೋರುವುದು ಇವನ್ನೆಲ್ಲ ಓದುಗರು ಗಮನಿಸಬಹುದು. ಪತ್ರಕರ್ತನಾಗಿದ್ದ ಇನ್ನೊಬ್ಬ ಕಾದಂಬರಿಕಾರ ಅರ್ನೆಸ್ಟ್ ಹೆಮಿಂಗ್ವೇ ಕೂಡ ಹೀಗೇ ಬರೆಯುತ್ತಾನೆ. ಈ ಕಾದಂಬರಿಯಲ್ಲಿ ಇಪ್ಪತ್ತನೆಯ ಪುಟದ ಕೊನೆಯ ಭಾಗದಿಂದ ಇಪ್ಪತ್ತೆರಡನೆಯ ಪುಟದವರೆಗೆ ಬರುವ ಕರ್ನಲ್ ಮತ್ತು ಡಾಕ್ಟರ ಸಂಭಾಷಣೆಯನ್ನು ನೋಡಿ. ವಿಮಾನಯಾನದಿಂದ ಹಿಡಿದು ಪತ್ರಿಕೆಯ ತಲೆಬರಹಗಳನ್ನು ಒಳಗೊಂಡು ಮಾತು ಎಲ್ಲೆಲ್ಲೋ ಹರಿದಾಡುತ್ತದೆ. ಮಾತುಕಥೆಗಳ ತೀರಾ ವಾಸ್ತವವಾದ ನಿರೂಪಣೆ ಅದು. ಆದರೆ ಅದೇ ಹೊತ್ತಿನಲ್ಲಿ ಆಯಾ ಪಾತ್ರಗಳ ಅನುಕ್ತ ಭಾವನೆಗಳ ಬಗ್ಗೆಯೂ ನಮ್ಮ ಗಮನ ಸೆಳೆಯುತ್ತದೆ. ನಿರೀಕ್ಷೆ ಮತ್ತು ನಿರಾಶೆಗಳ ಭಾವಸಂಕೀರ್ಣವನ್ನು ನಿರ್ಮಿಸುತ್ತದೆ. ಈ ಭಾಗದ ಪತ್ರಕರ್ತ ಶೈಲಿ ಇಡೀ ಪ್ರಸಂಗದ ನಾಟಕೀಯತೆಯನ್ನು ತೀವ್ರಗೊಳಿಸುತ್ತದೆ. ಹಾಗೆ ಮಾರ್ಕ್ವೆಜ್ ಕೇವಲ ಪತ್ರಕರ್ತನಂತೆಯೇ ಬರೆಯುತ್ತಾನೆ.
Sample complete. Ready to continue?